ಒಬ್ಬ ಪ್ರಧಾನಮಂತ್ರಿ ಎಷ್ಟು ಕೀಳು ಮಟ್ಟಕ್ಕೆ ಇಳಿಬೋದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಇದ್ದದ್ದಿದ್ದ ಹಾಗೆ ಹೇಳ್ಬೇಕು, ಇಲ್ಲದೆ ಇದ್ರೆ ಅದನ್ನು ತಿರುಚಿ ಹೇಳ್ಬೇಕು. ನಿಮ್ಮ ಮಂಗಳಸೂತ್ರವನ್ನು ತಾಳಿಯನ್ನು ಕಿತ್ಕೊಂಡು ಕೊಡ್ತಾರಂತೆ. ಸೊ ಪ್ರಧಾನಮಂತ್ರಿಗಳ ಮಹಾಪ್ರಭುಗಳ ಮಾತಿನಲ್ಲಿ ಅವ್ರ ಒಳಗಿರೋ ಹುಳುಕೇನು ಅಂತ ಕಾಣ್ತಾ ಇದೆ. ಇವರೇ ಶ್ರೇಷ್ಠರು, ಇವರೇ ಒಂದು ಪಕ್ಷ, ಇನ್ನು ವಿರೋಧ ಪಕ್ಷಗಳೇ ಇರಬಾರದು, ಈ ತರದ ಒಂದು ಭಯ ಮಹಾಪ್ರಭುವಿನ ಬಟ್ಟೆಯ ಒಳಗೆ ಬೆವರ್ತಾ ಇರೋದು ನಮಗೆ ಕಾಣಿಸ್ತಾ ಇದೆ. ನಮಸ್ಕಾರ. ಎರಡನೇ ಸುತ್ತಿನ ಚುನಾವಣೆ ಇನ್ನೇನು ಒಂದು ಎರಡು ದಿನದಲ್ಲಿ. ಮೊದಲನೇ ಸುತ್ತಿನ ಲೋಕಸಭಾ ಚುನಾವಣೆ ಒಂದು ನೂರಕ್ಕೂ ಜಾಸ್ತಿ ಆಯ್ತಾ, ನಮಗದರ ಪರಿಣಾಮ ಕಾಣ್ತಾ ಇದೆ ಮಹಾಪ್ರಭುಗಳ ಮಾತುಗಳಲ್ಲಿ. ಇವತ್ತು ಯಾಕೆ ಮಾತಾಡಬೇಕು ಅಂದ್ರೆ, ಒಂದು ಚುನಾವಣೆ ಹೇಗೆ ನಡೀತಿದೆ ಅಂತ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ. ಮಹಾಪ್ರಭುಗಳು ಇತ್ತೀಚೆಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ನಮ್ಮ ದೇಶದಲ್ಲಿ ಇದ್ದದ್ದಿದ್ದ ಹಾಗೆ ಹೇಳ್ಬೇಕು, ಇಲ್ಲದೆ ಇದ್ರೆ ಅದನ್ನು ತಿರುಚಿ ಹೇಳ್ಬೇಕು. ಮನಮೋಹನ್ ಸಿಂಗ್ ಅವರ ಒಂದು ಹೇಳಿಕೆ ಹಲವು ವರ್ಷಗಳ ಹಿಂದೆ, ಎಲ್ಲ ಹಿಂದುಳಿದ ವರ್ಗದವರಿಗೆ, ಮಕ್ಕಳಿಗೆ, ಹೆಣ್ಣು ಸಮಾನ ಅವಕಾಶ ಸಿಗಬೇಕು ಅಂತ. ಅದು ನೋಡಿ, ಒಂದು ಮಲ್ಲಿಗೆ ಹೂವಿಗೆ ಮಲ್ಲಿಗೆ ಹೂವಿನ ವಾಸನೆ ಮಾತ್ರ ಬಿಡಕ್ಕೆ ಸಾಧ್ಯ, ಒಳಗಿರೋದು ಅದೇ. ಸೊ ಪ್ರಧಾನಮಂತ್ರಿಗಳ ಮಹಾಪ್ರಭುಗಳ ಮಾತಿನಲ್ಲಿ ಅವ್ರ ಒಳಗಿರೋ ಹುಳುಕೇನು ಅಂತ ಕಾಣ್ತಾ ಇದೆ. ಅಂದ್ರೆ ಯಾವಾಗ ಇತ್ತೀಚಿನ ಒಳಗಿನ ಸಮೀಕ್ಷೆ, ಈ ಮೊದಲ ಸುತ್ತಿನ ಚುನಾವಣೆ ಏನಾಗಿದೆ ನೂರಕ್ಕೂ ಮೇಲೆ, ಅಲ್ಲಿ ಬೇಳೆಕಾಳು ಬೇಯ್ತಿಲ್ಲ ಅಂತ ಗೊತ್ತಾದ ತಕ್ಷಣ ಒಬ್ಬ ಪ್ರಧಾನಮಂತ್ರಿ ಎಷ್ಟು ಕೀಳು ಮಟ್ಟಕ್ಕೆ ಇಳಿಬೋದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮುಸ್ಲಿಮರು ಎಲ್ಲ ಅವ್ರಿಗೆ ಹಂಚ್ತಾರೆ ಕಾಂಗ್ರೆಸ್ನವರು ಅಂತ ಈ ಎನ್ ಡಿ ಎ ಪಕ್ಷದವರು, ನಾವು ನಿಮ್ಮನ್ನ ಕಾಪಾಡಕ್ ಬಂದಿದ್ದೀವಿ. ಇವರು ಈ ಕಾಗಕ್ಕ ಗೂಬಕ್ ಒಂದು ಕತೆ ಗೊತ್ತು ನಮಗೆ. ಈ ಚಿಕ್ಕ ಮಕ್ಕಳು ಊಟ ಮಾಡದಿದ್ರೆ ಅವ್ರಿಗೆ ಹೇಳೋದು, ನೋಡಪ್ಪ ಇದು ಬಂದ್ಬಿಡುತ್ತೆ, ದೆವ್ವ ಬಂದ್ಬಿಡುತ್ತೆ ಅಂತ ಹೇಳೋದು. ಹಂಗೆ ಒಳಗೆ ನಡುಗುತ್ತಾ ಮನುಷ್ಯನ ಮಾತುಗಳಲ್ಲಿ ನೋಡಿ, ಅವ್ರು ಬಂದು ಚಿನ್ನ ಎಷ್ಟಂದ್ರೆ ಯಾರಿಂದ ಹೇಳ್ ಕೇಳ್ತಾರಂತೆ, ನಿಮ್ಮ ಮಂಗಳಸೂತ್ರವನ್ನು ತಾಳಿಯನ್ನು ಕಿತ್ಕೊಂಡು ಕೊಡ್ತಾರಂತೆ, ನಿಮ್ಮ ಆಸ್ತಿಗಳು ಎಷ್ಟಿದೆ ಅಂತ ಜಪ್ತಿ ಮಾಡ್ತಾರಂತೆ, ನಿಮ್ಗೆ ಒಂದೊಂದು ಜನ ಜಾಸ್ತಿ ಇರೋದನ್ನ ತಗೊಂಡು ಮುಸ್ಲಿಮರಿಗೆ ಕೊಡ್ತಾರಂತೆ, ಅದರಿಂದ ನೀವು ನನಗೆ ಓಟ್ ಹಾಕ್ಬೇಕು ಅಂತ. ಇದು ನಮ್ಮ ಇಂದಿನ ರಾಜಕಾರಣದ ನರೇಟಿವ್. ಎಲೆಕ್ಷನ್ ಕಮಿಷನ್ಗೆ ಕುರುಡ ಕಿವುಡ ಅಥವಾ ಬಾಯಿ ಬರಲ್ವಾ, ಇದು ಒಂದು ಉಲ್ಲಂಘನೆ ಅಂತಾನು ಕೂಡ ಅವರು ಕನ್ಸಿಡರ್ ಮಾಡೋದಿಲ್ಲ. ಇದನ್ನು ನಾವು ತುಂಬಾ ಎಚ್ಚರದಿಂದ ನೋಡ್ತಾ ಹೋಗ್ಬೇಕಾಗತ್ತೆ. ಚಾರ್ ಸೋ ಪಾರ್, ನಾಲ್ಕುನೂರು ನನ್ ಜಾಸ್ತಿ ತಗೊಳ್ತೀವಿ ಅಂತ ಪ್ರಧಾನಮಂತ್ರಿಗಳು ಮಹಾಪ್ರಭುಗಳು ಹೇಳ್ತಿದ್ದಾಗಲೇ ನಮ್ಗೆ ಅರ್ಥ ಆಯ್ತು. ಈ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇದ್ದವ್ರು ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ತರ ಓಡಾಡ್ತಿರ್ತಾರೆ. ಅಂದ್ರೆ ನಾನೂರು ಬರೋ ಸಾಧ್ಯತೆ ಇಲ್ಲ ಅಂತ ಗೊತ್ತಾಗಿದೆ. ಒಂದು ನರೇಟಿವ್ ಅನ್ನು ಕ್ರಿಯೇಟ್ ಮಾಡಬೇಕು. ಇವರೇ ಶ್ರೇಷ್ಠರು, ಇವರೇ ಒಂದು ಪಕ್ಷ, ಇನ್ನು ವಿರೋಧ ಪಕ್ಷಗಳೇ ಇರಬಾರದು, ಈ ತರದ ಒಂದು ಭಯ ಮಹಾಪ್ರಭುವಿನ ಬಟ್ಟೆಯ ಒಳಗೆ ಬೆವರ್ತಾ ಇರೋದು ನಮಗೆ ಕಾಣಿಸ್ತಾ ಇದೆ. ಈ ಟ್ರ್ಯಾಪ್ಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಒಬ್ಬ ಪ್ರಧಾನಮಂತ್ರಿ, ಒಬ್ಬ ರಾಷ್ಟ್ರೀಯ ನಾಯಕ ಅಂತ ಕರೆಸ್ಕೊಳ್ಳೋರು ನಮ್ಮ ದೇಶನೇ ಅಷ್ಟೇ ಅಲ್ಲ, ಇಡೀ ಪ್ರಪಂಚ ತಲೆ ತಗ್ಗಿಸುವಂತಹ ಒಂದು ಕೀಳು ಮಟ್ಟಕ್ಕೆ ಇಳಿದು ಮಾತಾಡ್ತಾ ಇದ್ದಾರೆ. ಇದು ಅವರ ಹೆದರಿಕೆ, ಇದು ಅವರ ನಡುಕ. ಅಂದ್ರೆ ಬದಲಾವಣೆಯ ಗಾಳಿ ದೇಶದಲ್ಲಿ ಬೀಸ್ತಾ ಇದೆ ಅಂತ ಅರ್ಥ. ಇದನ್ನು ನಾವು ಖಂಡಿಸೋದನ್ನು ಕಲ್ತ್ಕೋಬೇಕು.